ಇವತ್ತು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ದೇಶವ್ಯಾಪಿ ನಾಲ್ಕು ಲೇಬರ್ ಕೋಡನ್ನು ವಾಪಸ್ ಆಗಬೇಕು ಅಂತೇಳಿ ಕಾರ್ಮಿಕರ ಬದುಕನ್ನು ದಮನಕಾರಿ ಮಾಡೋದನ್ನು ತಡೆಗಟ್ಟಬೇಕು ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಅತಿವೃಷ್ಟಿ ವಂಚಿತರಾಗಿರ್ತಕ್ಕಂಥ ರೈತರಿಗೆ ಪರಿಹಾರ ಕೊಡೋದ್ರಲ್ಲಿ ತಾರತಮ್ಯ ಮಾಡ್ತಕ್ಕಂಥ ನೀತಿಯನ್ನು ಕೈಬಿಟ್ಟು ಎಲ್ಲರಿಗೆ ಸಮಾನ ಪರಿಹಾರ ಕೊಡಬೇಕು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ ಬೆಳೆ ವಿಮೆ ಹಣ ನೈ ಪೈಸ ಕೊಡಲಿಲ್ಲ ತಕ್ಷಣ ಬೆಳೆ ವಿಮೆ ಹಣನ ಬಿಡುಗಡೆ ಮಾಡ್ಬೇಕಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತಾ ಇದ್ವಿ ಇವತ್ತು ದಿನ ಬಾಯಿ ಬಿಟ್ಟರೆ ರೈತರ ಪರವಾಗಿ ಅನ್ನದಾತರ ಪರವಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಾವು ಹೇಳ್ತೀವಿ ಮೊಸಳೆ ಕಣ್ಣೀರು ಹಾಕೋದನ್ನು ಬಿಡಬೇಕು ತಕ್ಷಣ ಬೆಳೆ ವಿಮೆ ಹಣ ಬಿಡುಗಡೆ ಮಾಡಬೇಕು ತೊಗರಿಗೆ ಇನ್ಸೆಂಟಿವ್ ಕೊಡಲಿಲ್ಲ ಇನ್ಸೆಂಟಿವ್ ಕೊಡಬೇಕು ಅಂತಕ್ಕಂಥ ಮಾತನ್ನು ಆಗ್ರಹಿಸಿ ಇವತ್ತು ಒತ್ತಾಯನ ಒತ್ತಾಯ ವಿದ್ಯುತ್ ಖಾಸಗೀಕರಣ ವಿದ್ಯುತ್ ಮಸೂದೆಯನ್ನು ವಾಪಸ್ ಆಗಬೇಕು ಸಾರ್ವಜನಿಕರ ಮೇಲೆ ಹೊರೆ ಆಗ್ತಕ್ಕಂಥ ತಡೆಗಳು ಕಟ್ಟಬೇಕು ಬೀಜ ಮಸೂದೆಯನ್ನು ವಾಪಸ್ ಆಗಬೇಕು ಅಂತಕ್ಕಂಥ ಮಾತನ್ನ ಆಗ್ರಹ ಬಿ ಜಿ ರಾಮ್ ರದ್ದಾಗಬೇಕು ಅಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತಿದ್ವಿ ರೈತರ ಸಾಲವನ್ನು ಮನ್ನಾ ಮಾಡಬೇಕು ಒತ್ತಾಯಿಸಿ ಬಸ್ ಸ್ಟ್ಯಾಂಡ್ ದಿಂದ ತಿಮ್ಮುರ್ ಇವತ್ತು ಮೆರವಣಿಗೆ ಬಂದು ಇಲ್ಲಿಂದ ಮಾನವ ಸರ್ಪಳಿಯನ್ನು ಮಾಡಿ ಸಾವಿರಾರು ಜನ ಕಾರ್ಮಿಕರು ಬರ್ತಾರೋ ರೈತರು ಬರ್ತಾರೋ ಅಲ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿಯೊಳಗಡೆ ಪಿಕೆಟಿಂಗ್ ನಡೆಸಿ ಈ ಹೋರಾಟವನ್ನು ಅಂತಕ್ಕಂಥ ಮಾತನ್ನ ರೈತ ಕಾರ್ಮಿಕರ ನೆರವಿಗೆ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಬರಬೇಕು ಅಂತಕ್ಕಂಥ ಮಾತನ್ನ ಆಗ್ರಹ ಮಾಡ್ತಾರೆ ಇವತ್ತು ರೈತರನ್ನ ಕಾರ್ಮಿಕರನ್ನ ನಾಲ್ಕು ಲೇಬರ್ ಕೋಡ್ ಏನಿದೆ ಅದನ್ನ ಜಾರಿಗೆ ತಂದು ಸಂಘಟನೆ ಮಾಡ್ತಕ್ಕಂಥ ಸಂಘಟನೆ ದಮನಕಾರಿ ಮಾಡತಕ್ಕಂಥದ್ದು ದೇಶದ ಸಂಪತ್ತನ್ನು ಸೃಷ್ಟಿ ಮಾಡ್ತಕ್ಕಂಥ ಕಾರ್ಮಿಕರು ಆ ಕಾರ್ಮಿಕರ ಪ್ರಜಾಪ್ರಭುತ್ವ ಹಕ್ಕನ್ನ ಕೊಡ್ತಕ್ಕಂಥದ್ದು ಹೋರಾಟ ಮಾಡಲಾರ್ದಂಗೆ ಇರ್ತಕ್ಕಂಥದ್ದು ಹೋರಾಟ ಮಟ್ಟಗೊಳಿಸತಕ್ಕಂಥದ್ದು ಅವ್ರ ದಮನೆ ದಮನೇಕಾರಿ ಮಾಡ್ತಕ್ಕಂಥ ನೀತಿ ಏನಿದೆ ಅದನ್ನು ಕೈ ಬಿಡಬೇಕು ಸಂವಿಧಾನ ಪ್ರಜಾಪ್ರಭುತ್ವ ಹಕ್ಕನ್ನು ಉಳಿಬೇಕು ಮಾಡ್ತಾ ಮಾಡಿದೆ ಕೇಂದ್ರ ಸರ್ಕಾರ ಕಾರ್ಮಿಕರನ್ನು ಸಂಪೂರ್ಣ ಗುಲಾಮರನ್ನಾಗಿ ಮಾಡುವಂಥ ನಾಲ್ಕು ಸಂಹಿತೆಗಳನ್ನು ಅದು ಜಾರಿ ಮಾಡ್ಯದ ಇದು ಅತ್ಯಂತ ದ್ರೋಹಿಯಾದಂಥ ನಿಲುವು ಎರಡನೇದಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ತೆಗೆದಾಕಿ ಮಹಾತ್ಮ ಗಾಂಧಿಯವರ ಗ್ರಾಮೀಣಾಭಿವೃದ್ಧಿಯ ಕನಸನ್ನು ಅವರು ಸಂಪೂರ್ಣ ನಾಶ ಮಾಡಿ ಆ ಜಾಗದಲ್ಲಿ ವಿ ಬಿ ಗ್ರಾಮ್ಜಿಯನ್ನು ತಂದರೆ ಅದು ಜನತೆಯ ದುಡಿಯುವ ಹಕ್ಕನ್ನು ಕೆಲಸದ ಹಕ್ಕನ್ನೇ ಸಂಪೂರ್ಣ ಕಸ್ಕೊಳ್ತದ ಇದು ದೇಶಕ್ಕೆ ಮಾಡಿದಂಥ ಎರಡನೇ ದೇಶದ್ರೋಹದ ಕೆಲಸ ಮೂರನೇದಾಗಿ ವಿದ್ಯುತ್ ಮಸೂದೆಯನ್ನು ಅವರು ತರಲಿಕ್ಕೆ ಹೊರಟದ ವಿದ್ಯುತ್ತನ್ನು ಸಂಪೂರ್ಣ ಖಾಸೀಕರಣ ಮಾಡಿ ಜನ ಅದು ದುಡಿಯುವ ಸಾಮಾನ್ಯ ಜನ ಮತ್ತೊಂದು ಸಾರಿ ಅವರು ಬದುಕನ್ನು ಕತ್ತಲೆ ಒಳಗೆ ನುಗ್ಗುವಂಥ ಒಂದು ಮಸೂದೆಯನ್ನು ತರಲಿಕ್ಕೆ ಹೊಟ್ಟದ ಈ ದೇಶದ ಒಟ್ಟು ನಮ್ಮ ರೈತರ ಭೂಮಿಯನ್ನು ಕಾರ್ಪೊರೇಟ್ಗಳ ಕೈಗೆ ವಶ ಮಾಡುವಂಥ ಬಹುದೊಡ್ಡ ರೈತ ವಿರೋಧಿ ದೇಶ ವಿರೋಧಿ ಕೃತ್ಯ ಮಾಡಲಿಕ್ಕೆ ಹೊರಟದ ಇದು ಇಡೀ ದೇಶವನ್ನೇ ಸಂಪೂರ್ಣ ನಾಶ ಮಾಡುವಂಥ ಇದನ್ನ ರೈತರು ಕಾರ್ಮಿಕರು ಸಮಸ್ತ ಜನತೆ ತೀವ್ರವಾಗಿ ವಿರೋಧ ಮಾಡಿ ಇವತ್ತು ದೇಶದಾದ್ಯಂತ ಮಹಾ ಮುಷ್ಕರವನ್ನು ಮಾಡ್ತಾ ಇದ್ದಾರ ಮತ್ತು ಕರ್ನಾಟಕ ಸರ್ಕಾರವು ಸಹಿತ ಈ ನಾಲ್ಕು ಸಂಹಿತೆಗಳು ಕಾರ್ಮಿಕ ವಿರೋಧಿ ನಾಲ್ಕು ಸಂಹಿತೆ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆ ದುಡಿಯೋದು ಸಂಘಟನೆ ಕಟ್ಕೊಳ್ಳೋ ಹಕ್ಕಿಲ್ಲದೆ ಇರೋದು ಬಂಡವಾಳಶಾಹಿಗಳಿಗೆ ತಮ್ಮ ಫ್ಯಾಕ್ಟರಿಯನ್ನ ಏನೂ ಕಾರಣ ಇಲ್ಲದೆ ಮುಚ್ಚಾಕುವಂಥದ್ದು ಇಂಥ ಎಲ್ಲವುಗಳನ್ನ ತಂದಿರೋದಲ್ಲ ಕರ್ನಾಟಕ ಸರ್ಕಾರವೂ ಅದನ್ನು ಜಾರಿ ಮಾಡಲತ್ತದೆ ಸೊ ಇದನ್ನ ಕಾಂಗ್ರೆಸ್ ಮತ್ತು ಬಿಜೆಪಿ ಇಬ್ಬರು ಸೇರಿ ಈ ದೇಶವನ್ನು ನಾಶ ಮಾಡ್ತಾ ಕೇಂದ್ರ ಸರ್ಕಾರ ಮೋದಿ ಸರ್ಕಾರ ಟ್ರಂಪ್ ಅವರಿಗೆ ಒಂದು ಬಹಳ ರತ್ನಗಂಬಳಿಯನ್ನು ಹಾಸಿ ಅವರು ಮುಂಜಾನೆದ್ದು ಟ್ರಂಪ್ ಮೋದಿಗೆ ಬೆದರಿಕೆ ಹಾಕಿದ್ರು ಸಹಿತ ಗುಲಾಮರ ರೀತಿಯಲ್ಲಿ ಅವರ ಮಾತನ್ನು ಒಪ್ಕೊಂಡು ವಿಶ್ವಗುರು ಅನ್ನುವಂಥ ಸುಳ್ಳು ಪೋಸನ್ನು ಕೊಟ್ಟು ಭಾರತದಲ್ಲಿ ಹಿಂದೂ ಮುಸ್ಲಿಂ ದಂಗೆ ಹಚ್ಚುವಂಥ ಮತ್ತು ದುಡಿಯುವ ಜನರ ಕಿಶೆಯನ್ನು ಲೂಟಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರಾ ಇದನ್ನು ತೀವ್ರವಾಗಿ ವಿರೋಧಿಸಿ ಇವತ್ತು ಜೆ ಸಿ ಟಿಯು ಎಲ್ಲ ಕಾರ್ಮಿಕರು ರೈತರು ಸಮಸ್ತ ಸಂಘಟನೆಗಳು ಹೋರಾಟವನ್ನು ಮಾಡ್ತಾ ಇದ್ದಾವೆ ಸಿ ಪಿ ಐ ಎಂ ಪಕ್ಷ ಈ ಮುಷ್ಕರಕ್ಕೆ ನಾವು ಬೆಂಬಲವನ್ನು ಕೊಟ್ಟಿದ್ದೇವೆ नीला सीपीआईएम डिस्ट्रिक्ट सेक्रेटरी